ಬೆಂಗಳೂರಿನಲ್ಲಿ ಕರ್ನಾಟಕ ಜನಾಂದೋಲನ ಸಂಘಟನಾ ವತಿಯಿಂದ ಮಹದೇವಪುರ ವ್ಯಾಪ್ತಿಯಲ್ಲಿ ಅಕ್ರಮ ವಲಸೆ ಬಾಂಗ್ಲಾದೇಶಿಗರ ತಾಣವಾಗಿದ್ದು ಹಾಗೂ ನಶೆಮುಕ್ತ ಮಹದೇವಪುರ ಮತ್ತು ಅರಿವು ಜಾಗೃತಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಕಾಡುಗೋಡಿಯ ಸುತ್ತಮುತ್ತ ವಲಸೆ ಬಂದಿರುವ ಬಾಂಗ್ಲಾದೇಶಿಗರು ಅಕ್ರಮವಾಗಿ ಶೆಡ್ಗಳನ್ನು ನಿರ್ಮಾಣ ಮಾಡಿಕೊಂಡು ಎಲ್ಲೆಂದರೆ ಅಲ್ಲಿ ಕಸ ಸಂಗ್ರಹ, ಕೆರೆಯ ಪರಿಸರ ಮಾಲಿನ್ಯ, 10ರಿಂದ 15 ವರ್ಷ ಚಿಕ್ಕ ಮಕ್ಕಳನ್ನು ಕೆಲಸಕ್ಕೆ ಇಟ್ಟುಕೊಂಡು ಕೆಲಸ ಮಾಡುತ್ತಿದ್ದು, ಡ್ರಗ್ಸ್ ಮಾರಾಟ ಸಹ ಮಾಡುತ್ತಿದ್ದು, ಇದರ ಜೊತೆಗೆ ಅಕ್ರಮ ಚಟುವಟಿಕೆಗಳನ್ನು ಮಾಡುತ್ತಿದ್ದಾರೆಂದು ಆರೋಪ ಕೇಳಿಬಂದಿದೆ. ತಾಲೂಕಿನ ಸ್ಥಳೀಯರು, ಎನ್ಜಿಒಗಳು, ಪುಡಿ ರೌಡಿಗಳು ಸಹ ಕುಮ್ಮಕ್ಕು ನೀಡುತ್ತಿದ್ದು, ನಕಲಿ ಐಡಿ ಕಾರ್ಡುಗಳನ್ನು ಸೃಷ್ಟಿ ಮಾಡಿಕೊಂಡು ಚಿಕ್ಕ ಚಿಕ್ಕ ಮಕ್ಕಳಿಗೆ ಮಾದಕ ವ್ಯಸನಗಳನ್ನು ನೀಡಿ ಕೆಟ್ಟ ಚಟುವಟಿಕೆಗಳಿಗೆ ಬಳಸಿಕೊಳ್ಳುತ್ತಿದ್ದಾರೆ. ಇದರಿಂದ ಪೊಲೀಸರ ಮೇಲೆಯೂ ಸಹ ಅನುಮಾನ ಮೂಡಿದ್ದು, ಸಾರ್ವಜನಿಕ ವಲಯದಲ್ಲಿ ಕೆಟ್ಟ ಪರಿಣಾಮ ಬೀರುವಂತಾಗಿದೆ. ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಮತ್ತು ಬಾಂಗ್ಲಾ ವಲಸಿಗರನ್ನು ಗಡೀಪಾರು ಮಾಡಬೇಕೆಂದು ಕೆಜೆಎಸ್ ವತಿಯಿಂದ ಮಾನ್ಯ ಡಿಸಿಪಿರವರಿಗೆ ಮನವಿಯನ್ನು ಕೊಡಲಾಯಿತು. ಸೂಕ್ತ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ರಾಜ್ಯಾಧ್ಯಕ್ಷರಾದ ಸುಹೇಲ್ ರವರು ಎಚ್ಚರಿಕೆಯನ್ನು ನೀಡಿದರು. ಈ ಕಾರ್ಯಕ್ರಮವನ್ನು ರಾಜ್ಯಾಧ್ಯಕ್ಷರಾದ ಸುಹೇಲ್ ರವರ ಆದೇಶದಂತೆ ಕಾಲ್ನಡಿಗೆ ಜಾಥಾ ನಡೆಯಿತು. ಈ ಜಾಥಾದಲ್ಲಿ ರಾಜ್ಯ ಯುವ ಘಟಕ ಅಧ್ಯಕ್ಷರಾದ ಸಂಜಯ್ ಜೀರವರು, ಮಹಿಳಾ ರಾಜ್ಯಾಧ್ಯಕ್ಷರಾದ ಜಮೀಲಾ ಶ್ರೀನಿವಾಸ್, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಅನೂಪ್ ಪಾಷಾ, ರಂಜಿತ್, ಅಬ್ದುಲ್ ರೆಹಮಾನ್, ಶಾಂತಿ, ಲಾರೆನ್ಸ್, ಶಬೀರ್, ಮುಬಾರಕ್, ನವಾಜ್, ಫಯಾಜ್, ಕಿರಣ್ವಿ ಮತ್ತು ಪದಾಧಿಕಾರಿಗಳು, ಸದಸ್ಯರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ನಮ್ಮ ಭಾಗದಲ್ಲಿ ಈ ಥರ ನಮ್ಗೆ ಏನು ಸಮಸ್ಯೆ ಆಗ್ತದೆ, ನಮ್ಗೆ ಏನು ಸಮಸ್ಯೆ ಆಗ್ತದೆ, ನಮಗೆ ಡಿಪಾರ್ಟ್ಮೆಂಟಲ್ಲಿ ಹೆಸರು ಹೇಳ್ಕೊಂಡು ಪೊಲೀಸ್ ಇನ್ಫಾರ್ಮರ್ ಅಂತ ನಕಲಿ ಐಡಿ ಕಾರ್ಡ್ ಮಾಡ್ತಾರೆ.
ಸರ್, ಇವರು
ಈ ಬಾಂಗ್ಲಾದೇಶವರು, ಅವ್ರಿಗೆ ಕೆಲವು ರೌಡಿಗಳಿದ್ದಾರೆ. ಅವರು ಈ ನಮ್ಮ ಸ್ಥಳೀಯವಾಗಿ ಕಾವಡಿ ಭಾಗದಲ್ಲಿ ಏನು ಮಾಡಿದ್ದಾರೆ, ಈ ಕೆಲವು ನಾವು ಇನ್ಫಾರ್ಮರ್ಗಳು ಅಂತ ಹೇಳ್ಬಿಟ್ಟು ಈ ಲೋಕಲ್ ಬಾಂಗ್ಲಾದೇಶರ ಆಗಿರಲಿ ಮತ್ತು ಲೋಕಲ್ ಅವ್ರ ಹತ್ರ ಏನು ಮಾಡ್ತಾ ಇದ್ದಾರೆ, ನಕಲಿ ಐಡಿ ಕಾರ್ಡ್ ಮಾಡ್ತಾರೆ. ಯಾವ ರೀತಿ ಮಾಡ್ತಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಾನು
ಅಲ್ಲ, ಸ್ಪೆಸಿಫಿಕ್ ಆಗಿ ಎಂಥದ್ದು ಹೆಸರಿದಾರ ಇದು ಅವರು ಇಟ್ಕೊಂಡಿರೋದ್ರ ಬಗ್ಗೆ? ಈಗ ಯಾವ್ದೋ ಕೃಷ್ಣ ಅನ್ನೋ ಇರ್ತಾರೆ.
ಸರ್, ಅದರಲ್ಲಿ ಯಾಸಿನ್ ಅನ್ನೋರು ಮತ್ತು ಸಾದಿಕ್ ಅನ್ನೋರು, ರಂಜಾನ್ ಅನ್ನೋರು, ಬಪ್ಪಿ ಅನ್ನೋರ ಹತ್ರ ಇದೆ ಅಂದ್ಬಿಟ್ಟು ನಮ್ಗೆ ಮಾಹಿತಿ ಇದೆ.
ಅದನ್ನ ಒಂದು ಕಡೆ ಮೆನ್ಷನ್ ಮಾಡ್ತಾರೆ.
ಈ ರೀತಿ ಕೊಟ್ಟಿರೋದಕ್ಕೆ ನಮಗೆ ಸಾಕಷ್ಟು ಇದು ನಾವು ನೇರವಾಗಿ ಅವ್ರ ಹೆಸರುಗಳು ಹಾಕಿದ್ರೆ ಮನೆಗಳು ಸುಟ್ಟಾಕ್ತೀರಿ, ಅದು ಇದು ಅಂತ ಆಫೀಸ್ ಧಮಕಿಗಳು ಹಾಕಿದ್ದಾರೆ. ಈಗ ನಾವು ಈಗ ನೇರವಾಗಿ ಅವ್ರ ಹೆಸರುಗಳು ಕೊಟ್ಟರೆ ಸಮಸ್ಯೆ ಆಗುತ್ತೆ. ಅದರಿಂದ ನಾವು ಪಂಚಾಯತಿ ಮಾಡ್ತೀವಿ ಸರ್. ನಿಮ್ಮ ಗಮನಕ್ಕೆ ತಂದಿದ್ದೀರಿ ಸರ್. ನಾವು ಪೊಲೀಸ್ ವಿರುದ್ಧ ಅಲ್ಲ ಸರ್, ನಾವು ಜೊತೆಯಲ್ಲಿ ನಾವು ಇದ್ದೀವಿ. ಈಗ ನಿಮ್ಗೂ ನಮ್ಮ ಹೋರಾಟಗಾರರು ದಿನಕ್ಕೆ ನೂರಾರು ಜನ ಬಂದು ನಿಮ್ ಮನೆಗಳು ಕೊಡ್ತಾರೆ, ನಿಮ್ಗೂ ನೂರಾರು ಬೇರೆ ಕಡೆ ಬೇರೆ ಬೇರೆ ಕಡೆ ಇರ್ತವೆ. ಅದ್ರ ಜೊತೆ ಸಾರ್ವಜನಿಕರು ಮತ್ತೆ ಸಂಘ ಸಂಸ್ಥೆಗಳು ನಿಮ್ ಪರವಾಗಿರ್ತಾರೆ. ಈ ರೀತಿ ನೀವು ಭಾಗದಲ್ಲಿ ಏನಾದ್ರು ಅಕ್ರಮ ಆದಾಗ ನಿಮ್ಗೂ ಸ್ವಲ್ಪ ಕ್ರಮ ತಗೊಳ್ಳೋದಕ್ಕೂ ಸ್ವಲ್ಪ ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ನಾವು ನಿಮ್ ಪರವಾಗಿ ಮಾಡ್ತಾ ಇದ್ದೀವಿ. ಇದನ್ನ ನಮ್ದು ಯಾವುದೇ ಉದ್ದೇಶ ಇಲ್ಲ, ನಿಮ್ ಪರವಾಗಿ ನಾವು ಮಾಡ್ತಾ ಇದ್ದೀವಿ. ದಯವಿಟ್ಟು ನಿಮ್ಮ ಈ ಬೇಡಿಕೆಗಳಿಗೆ ಸಾಹೇಬ್ರ ಗಮನಕ್ಕೆ ತಂದು ನೀವು
ಡೆಫಿನೆಟ್ ಪರಿಶೀಲನೆ ಮಾಡ್ತಾರೆ ಸರ್.
ಇನ್ನೊಂದು ಯುವಕರು ಹಾಳಾಗ್ತಾರೆ.
ಏನ್ ಮಾಡ್ತಾರೆ?
ಗಾಂಜಾ ಮಾಡ್ತಾ ಇದ್ದಾರೆ.
ಓಪನ್ ಆಗಿ ಹೋದ್ರೆ ಯಾರಾದ್ರೂ ಅಡ್ಡ ಹೋದ್ರೆ ಓಪನ್ ಆಗಿ ಹೊಡಿಯಕ್ ಬರ್ತಾರೆ ನೋಡಿ.
ಜೈ ಭೀಮ್. ಏನು ಇವತ್ತು ಬೆಳ್ತೂರು ಗ್ರಾಮದಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂಗೆ ಮಾಲಾರ್ಪಣೆ ಮಾಡೋ ಮುಖಾಂತರ ನಾವು ನಮ್ಮ ಅರಿವು ಜಾಗೃತಿ ಕಾರ್ಯಕ್ರಮದ ಅಭಿಯಾನವನ್ನು ಚಾಲನೆ ಕೊಡ್ತಾ ಇದ್ದೀವಿ. ಇದ್ರ ಉದ್ದೇಶ ಏನು ಅಂದ್ರೆ, ಮಹದೇವಪುರ ವ್ಯಾಪ್ತಿಯಲ್ಲಿ ಅಕ್ರಮ ವಲಸೆ ತಾಣವಾಗಿದ್ದು ಮತ್ತೆ ನಶೆ ಮುಕ್ತ ಮಹದೇವಪುರ ಅರಿವು ಜಾಗೃತಿ ಚಾಲನೆಯನ್ನು ಕೊಟ್ಟಿದ್ದೀರಿ ನಾವು. ಇದ್ರ ಉದ್ದೇಶ ಏನಾಗಿದೆ ಅಂದ್ರೆ, ಈ ಹೊರರಾಜ್ಯದಿಂದ ಬಂದಿರ್ತಾರೆ ಅವರಿಂದ ಇಲ್ಲಿ ಆಗ್ತಾ ಸಮಸ್ಯೆಗಳ ಬಗ್ಗೆ ಜನಗಳಲ್ಲಿ ಜನಜಾಗೃತಿ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಇಲ್ಲಿ ಮಕ್ಕಳು, ದೊಡ್ಡವರು, ತಂದೆ ತಾಯಿಗಳು ಏನ್ ಮಾಡ್ತಾರೆ, ಮಕ್ಕಳು ಚೆನ್ನಾಗಿ ಓದ್ಲಿ ಅಂದ್ಬಿಟ್ಟು ಶಾಲಾ ಕಾಲೇಜಿಗೆ ಕಳಿಸ್ತಾರೆ. ಕೆಲವರು ದುಡಿಯೋದಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಬೇರೆ ರಾಜ್ಯದಿಂದ ಬಂದಂತವ್ರು ಮತ್ತೆ ಬೇರೆ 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 ತಾಲೂಕಿನಿಂದ ಕೆಲವು ರೌಡಿಗಳು ಬಂದ್ಬಿಟ್ಟು ಇಲ್ಲಿ ಏನ್ ಮಾಡ್ತಾರೆ ಅಂತ ಅವ್ರನ್ನ ಬೆದರಿಸಿ ಅವ್ರನ್ನ ಗಾಂಜಾ ಮಾರಾಟ ಮಾಡೋಂತ ಮುಖಾಂತರ ಅವ್ರನ್ನ ಪ್ರೇರೇಪಿಸೋದು, ಮತ್ತೆ ಗಲಾಟೆಗಳು ಅದು ಇದು ಬೇರೆ ಕಡೆ ಬರ್ತಡೆಗಳು ಮಾಡೋದು, ಜನಗಳನ್ನ ಹಾಕೊಂಡು ಬೆದರಿಸುವಂತ ಕೆಲಸಗಳು ಮಾಡ್ತಾ ಇದ್ದಾರೆ. ಅದರಿಂದ ನಾವು ತಂದೆ ತಾಯಿಗಳಲ್ಲಿ ಏನ್ ಕೇಳ್ಕೊಂಡು ಇಷ್ಟಪಡ್ತಾ ಇದ್ದೀರಿ ಅಂದ್ರೆ, ನಿಮ್ ಮಕ್ಕಳು ಶಾಲಾ ಕಾಲೇಜ್ಗಾಗ್ಲಿ ಅಥವಾ ಎಲ್ಲನ ಕೆಲ್ಸಕ್ಕೆ ಹೋದಾಗ ನಿಮ್ ಮಕ್ಕಳ ಬಗ್ಗೆ ಗಮನ ಹರಿಸಿ. ನೀವು ಅವ್ರ ಶಾಲಾ ಕಾಲೇಜ್ ಬಂದ್ರೆ 2 ದಿನಕ್ಕೆ ಒಂದ್ಸಲ ನೀವು ದುಡಿತೀರಾ, ಮಕ್ಕಳು ಚೆನ್ನಾಗಿ ಓದ್ಲಿ ಅಂದ್ಬಿಟ್ಟು ನೀವು ಓದ್ತಾ ಇದ್ರೆ ನಿಮ್ ಒಳ್ಳೆ ಅಭಿಪ್ರಾಯ ಇದೆ. ಆ ಅಭಿಪ್ರಾಯ ಜೊತೆ ಒಂದ್ ಹೆಣ್ಮಕ್ಳಾಗ್ಲಿ ಒಂದ್ ಗಂಡ್ಮಕ್ಳಾಗ್ಲಿ ಶಾಲೆಗಳಿಗೆ ಹೋದಾಗ 2 ದಿನಕ್ಕೆ ಒಂದ್ಸಲ ನಿಮ್ ಮಕ್ಕಳು ಹೋಗ್ತಾ ಇದಾರಾ, ಶಾಲೆಯಲ್ಲಿ ಚೆನ್ನಾಗಿ ಓದ್ತಾ ಇದಾರಾ, ಇಲ್ಲ ರಜಾ ಆಗ್ತಾ ಇದಾರಾ, ಏನ್ ಆಕ್ಟಿವಿಟೀಸ್ ಆಗ್ತಾ ಇದೆ ಮಗಳ ಬಗ್ಗೆ ನೀವು ಅದ್ರ ಬಗ್ಗೆ ಗಮನ ಹರಿಸ್ಕೊಳ್ಳಿ. ಗಮನ ಹರಿಸಿ, ಯಾಕಂದ್ರೆ ಮುಖ್ಯವಾದ ತಂದೆ ತಾಯಿಗಳದೇ ಅದು ಹೆಚ್ಚಿರ್ತೈತೆ. ಈಗ ಶಾಲೆಗೆ ಹೋದಾಗ ಶಿಕ್ಷಕರಾಗ್ಲಿ ಇಲ್ಲ ಅಲ್ಲಿಂದ ಪ್ರಿನ್ಸಿಪಾಲ್ ಆಗ್ಲಿ ಅವ್ರು ಅದ್ರ ಬಗ್ಗೆ ಇದು ಮಾಡಲ್ಲ. ಅವ್ರು ಏನಂದ್ರೆ ಬೆಳಿಗ್ಗೆ 8 ಗಂಟೆಗೆ ಹೋದ್ರೆ 4 ಗಂಟೆಗೆ ಬಿಟ್ಮೇಲೆ ಅವ್ರ ಜವಾಬ್ದಾರಿ ಇರಲ್ಲ. ಅದಾದ್ಮೇಲೆ ತಂದೆ ತಾಯಿಗಳ ಜವಾಬ್ದಾರಿ ಇರ್ತವೆ. ಆದ್ರಿಂದ ನೀವೆಲ್ಲ ಅದ್ರ ಬಗ್ಗೆ ಗಮನ ಹರಿಸಿ. ಈಗ ನಿಮ್ಗೆ ಏನನ್ನ ನಮ್ಮೂರಲ್ಲಿ ಈಗ ಬೆಳ್ತೂರು ಕಾಲೋನಿ, ಕಾಡುಗೋಡಿ ಈ ಭಾಗದಲ್ಲಿ ಏನನ್ನ ಅನುಮಾನಾಸ್ಪದ ಯಾರನ್ನ ಓಡಾಡ್ತಾ ಇದ್ದಾಗ ನಿಮ್ ಸಂಬಂಧಪಟ್ಟ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಮಾಹಿತಿ ಕೊಡಿ. ನಿಮ್ಗೆ ಬೇರೆ ಏನೋ ತೊಂದರೆ ಆದಾಗ, ಯಾಕಂದ್ರೆ ಈ ಕಾನೂನು ತುಂಬಾ ಚೆನ್ನಾಗಿ ನಮ್ ಜೊತೆ ಇದೆ. ಈಗ ಕಾವಡಿ ಸ್ಥಳೀಯ ಪೊಲೀಸ್ ಸ್ಟೇಷನ್ ಅವರು ನಮ್ ಜೊತೆ ಚೆನ್ನಾಗಿದ್ದಾಗ ಅವ್ರ ಜೊತೆ ನಾವು ಸಹಕರಿಸ್ಬೇಕು. ಯಾಕಂದ್ರೆ ಪ್ರತಿ ಸಾರಿನೂ ಪೊಲೀಸ್ ಡಿಪಾರ್ಟ್ಮೆಂಟ್ ಅಧಿಕಾರಿಗಳೇ ಅವರೇ ಎಲ್ಲಾ ರೀತಿಯಲ್ಲಿ ಎಲ್ಲಾ ಕಡೆ ಮಾಡೋದಕ್ಕಾಗಲ್ಲ. ಈಗ ನಾ ದಿನನಿತ್ಯ ನಮ್ಮಂತ ನೂರಾರು ಜನ ಅವ್ರ ಹತ್ರ ಕಂಪ್ಲೇಂಟ್ ತಗೊಂಡ್ ಹೋಗ್ತೀರಿ ನಾವು. ಅವರು ಎಷ್ಟು ಜನ ಮಾಡೋಕ್ಕಾಗುತ್ತೆ? ಅವ್ರ ಜೊತೆಗೆ ನಾವು ಸಹಾಯ ಮಾಡಿ ನಮ್ ಕಡೆಯಿಂದ, ಸರ್ ನಮ್ಮ ಭಾಗದಲ್ಲಿ ಈ ತರ ತೊಂದರೆ ಆಗ್ತದೆ ಇದು ಅವ್ರ ಗಮನಕ್ಕೆ ತಂದಾಗ ಅದ್ರ ಬಗ್ಗೆ ಅವರು ಒಂದು ಪ್ರೊಟೆಕ್ಷನ್ ಮಾಡಕ್ ಸರಿ ಇರ್ತೈತೆ. ಬರೀ ನಾವು ಪ್ರತಿಯೊಂದನ್ನು ನಾವು ಡಿಪಾರ್ಟ್ಮೆಂಟ್ ಮೇಲೆ ಹಾಕೋದು ಎಷ್ಟು ಮಾತ್ರ ಸರಿ ಇರ್ತೈತೆ. ಅದರಿಂದ ಅವರು ನಮ್ ಜೊತೆ ಚೆನ್ನಾಗಿದ್ದಾರೆ, ನಾವು ಅವ್ರ ಜೊತೆಗೆ ಚೆನ್ನಾಗಿರ್ಬೇಕು. ಅದ್ರ ಬಗ್ಗೆ ಈ ಬಗ್ಗೆ ನೀವು ಕಾಳುವಾಡಿ ಮುಖ ಬೆಳ್ತೂರಿಂದ ಮತ್ತೆ ಕಾವಡಿವರೆಗೂ ನಾವು ಈ ಪಾಂಪ್ಲೆಟ್ ಅಂತ ಇದ್ರ ಬಗ್ಗೆ ಅಭಿಯಾನ ಮಾಡ್ಕೊಂಡು DC ಸಾಹೇಬ್ರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ.
ಇವತ್ತು ನಮ್ಮ KJS ಸಂಘಟನೆ ವತಿಯಿಂದ ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ನಾವು ಡಿಪಾರ್ಟ್ಮೆಂಟ್ ಅವರಿಗೆ, ಕಾಡುಗೋಡಿಯವ್ರಿಗೂ ಆಮೇಲೆ ಅವ್ರಿಗೂ ತುಂಬ ಆಭಾರಿಯಾಗಿದ್ದೀವಿ. ಅವ್ರಿಗೆ ಇವತ್ತು ನಾವೇನು ಮನವಿಯನ್ನು ಕೊಟ್ಟಿದ್ದೀವಿ, ಅಕ್ರಮ ಬಾಂಗ್ಲಾದೇಶಿಗಳವ್ರದ್ದು ಎಷ್ಟು ಹಾವಳಿಗಳಾಗಿದೆ ಅಂತಂದರೆ, ಒಂದು ಗಾಂಜಾ ಮಾರಾಟ ಆಗಿರ್ಬೋದು, ಆಮೇಲೆ ಇನ್ನೊಂದು ಕಳ್ತನಗಳಾಗಿರ್ಬೋದು, ಆಮೇಲೆ ಸಾರ್ವಜನಿಕರನ್ನ ಎದುರಿಸೋದಂಥದ್ದಾಗಿರ್ಬೋದು. ಅದ್ರ ಬಗ್ಗೆ ನೀವು ಇದು ಕಾನೂನು ಕ್ರಮ ಜರುಗಿಸ್ಬೇಕು ಅಂತೇಳಿ ಮನವಿನ ಕೊಟ್ಟಿದ್ದೀವಿ. ಸೊ ನಮಗೆ DCP ಸಾಹೇಬರು ನಮ್ಗೆ ಒಂದು ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಅವರೆಲ್ಲ ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಧನ್ಯವಾದಗಳು.
ನನ್ನ ಹೆಸರು ಜಮೀಲಾ, ರಾಜ್ಯ ಜಿಲ್ಲಾಧ್ಯಕ್ಷರಾಗಿದ್ದೀನಿ. ಇವಾಗ ಮನವಿ ಕೊಡಕ್ ಬಂದಿದ್ದೀವಿ KJS ಸಂಘಟನೆ ಕಡೆಯಿಂದ. ನಮ್ಮ ಮನವಿ ಏನಂತ ಹೇಳಿದ್ರೆ, ಈಗ ನಡೀತಾ ಇರೋದು ಏನು ವಲಸೆ ಕಾರ್ಮಿಕರು ಬಂದಿದ್ದಾರೆ, ಅವರಿಂದ ತುಂಬಾ ಗೂಂಡಾಟಗಳು ನಡೀತಾ ಇದೆ. ಅದನ್ನ ತಡೆಗಟ್ಟಬೇಕು. ಇದು ಗಾಂಜಾ ಆಗಲಿ, ಆಮೇಲೆ ಈ ಡ್ರಗ್ಸ್ ಆಗಲಿ, ಅಂತ ಇಂಥ ಚಟುವಟಿಕೆ ಎಲ್ಲ ತುಂಬಾ ನಡೀತಾ ಇದೆ. ಅದು ಸ್ಪೆಷಲಿ ಇದೇ ಇದ್ರ ಕ್ಷೇತ್ರದಲ್ಲಿ ಜಾಸ್ತಿ ನಡೀತಾ ಇದೆ. ಅದನ್ನ ತಡೆಗಟ್ಟಬೇಕು ಅಂತ ನಾವು ಹೇಳ್ತೀವಿ. ಕತ್ಲೆ ಟೈಮು ಹೆಣ್ಮಕ್ಳಾಗ್ಲಿ, ಇವಾಗ ಕೆಲಸ ಮಾಡೋರು ಸಂಜೆ ಟೈಮ್ ಬರ್ತಾರೆ. ಕತ್ಲೆ ಟೈಮಲ್ಲಿ ಕುಂಟು ಪಡಿಸರು ವಲಸೆ ಕಾರ್ಮಿಕರು ಜೋರ್ ಮಾಡೋದು, ಚಾಕು ತೋರ್ಸೋದು, ಅವ್ರ ಹತ್ರ ಇರೋದನ್ನ ಕಿತ್ಕೊಂಡು ಕಳ್ಸೋದು, ಅದು ನಾವು ಹಿಡಿಯೋಕ್ಕೂ ಆಗಲ್ಲ, ಆ ಥರ ತೊಂದರೆ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ನಾವು ಕೊಟ್ಟಿರೋ ಮನವಿ
ರಕ್ಷಣೆ ಕೊಡಬೇಕಂತ.
ರಕ್ಷಣೆ ಕೊಡಬೇಕು.